ಏನು ಬಿಜೆಪಿಯವರು ಬೀದಿಗಿಳಿದು ಸ್ಟ್ರೈಕ್ಗಳು ಮಾಡ್ತಾ ಇದ್ದಾರೆ, ಅವರಿಗೆ ಒಂದು ಮನವಿ ಮಾಡ್ಕೊಳ್ತೇನೆ ನಾನು. ರಾಜ್ಯ ಸರ್ಕಾರದ ವಿರುದ್ಧ ತಾವು ಹೋರಾಡೋದ ಬದಲು ತಮ್ಮ ಎಂಪಿಗಳೇ ಸುಮಾರು 17 ಜನ, 15, 16, 17 ಜನ ಇದ್ದೀರಾ, ಕೇಂದ್ರ ಸರ್ಕಾರಕ್ಕೆ ಮನವಿ ಮಾಡಿಕೊಂಡು ಕರ್ನಾಟಕ ರಾಜ್ಯಕ್ಕೆ ಬಿಡುಗಡೆ ಆಗಬೇಕಾದ ಸರ್ಕಾರದ ಮೊತ್ತವನ್ನ ಬಿಡುಗಡೆ ಮಾಡ್ಸಕ್ ಫಸ್ಟ್ ಅವ್ರು ಹೋರಾಡ್ಲಿ. ಬೀದಿ ಬೀದಿಲಿ ನಿಂತು. ಇಲ್ಲಿ ಪೆಟ್ರೋಲ್ ಡೀಸೆಲ್ ಬರ ಹೆಚ್ಚಾಗಿದೆ ಅಂತ ಏನೋ ಹೋರಾಡ್ತಾ ಇದ್ದಾರೆ, ಅವ್ರನ್ನ ಮನವಿ ಮಾಡೋದು ಕೇಂದ್ರ ಸರ್ಕಾರದ ವಿರುದ್ಧ ನಿಮ್ಮ ಸರ್ಕಾರ ಇದೆ ಹೋರಾಡಿ ಅಥವಾ ರಿಕ್ವೆಸ್ಟ್ ಮಾಡಿ ಕರ್ನಾಟಕದ ಪಾಲಿಗೆ ಏನು ಬರಬೇಕು ಆ ಹಣ ಬಿಡುಗಡೆ ಮಾಡಿಕೊಟ್ಟಿದ್ರೆ ಇವತ್ತು ಈ ಪರಿಸ್ಥಿತಿ ಬರ್ತಿರಲಿಲ್ಲ. ಮತ್ತೊಂದು ಅಂಶ ಅಂದರೆ ಸೌತ್ ಇಂಡಿಯಾದಲ್ಲಿ ಕರ್ನಾಟಕದಲ್ಲೇ ಕಡಿಮೆ ರೇಟ್ ಇರೋದು ಪೆಟ್ರೋಲ್ ಡೀಸೆಲ್ ಎರಡು. ಇದ್ರ ಜೊತೆಗೆ ತಾವು ಸುಮಾರು 15-20 ವರ್ಷದ ಗುಜರಾತಲ್ಲಿ ಆಳ್ತಾ ಇದ್ದೀರಾ, ಅಲ್ಲಿ ರೇಟ್ ಏನಿದೆ, ಇಲ್ಲಿ ರೇಟ್ ಏನಿದೆ? ಪೆಟ್ರೋಲ್ ರೇಟ್ ಜಾಸ್ತಿ ಆಯಿತು, ಡೀಸೆಲ್ ರೇಟ್ ಜಾಸ್ತಿ. ನೀವು ಹೋರಾಡ್ತೀರ ತಪ್ಪು ಅಂತ ಹೇಳಲ್ಲ. ನೀವು ಹೋರಾಡಕ್ಕೂ ಬದಲು ನಿಮ್ಮ ಸೆಂಟ್ರಲ್ ಗೌರ್ಮೆಂಟಿಂದ ಕರ್ನಾಟಕಕ್ಕೆ ಎಷ್ಟು ಹಣ ಬರಬೇಕು? ಹೋದ ವರ್ಷ ಅಥವಾ ಈ ವರ್ಷ ಪ್ರತಿ ವರ್ಷ ನಮ್ಗೆ ಒಂದು 56,000 ರಿಂದ 60,000 ಕೋಟಿ ರೂಪಾಯಿ ದುಡ್ಡು ಬರಬೇಕು. ಎಷ್ಟು ಕೊಡ್ತಾ ಇದ್ದೀರಾ? ಬರ ಪರಿಹಾರದ 17,000 ಕೋಟಿ ಚಿಲ್ಲರೆ ಬರ್ಬೇಕಂತ ಎಷ್ಟು ಕೊಟ್ಟಿದ್ದೀರಾ? 13,000 ಕೊಟ್ಟಿದ್ದೀರಾ? ಈ ಥರ ಎಲ್ಲಕ್ಕೂ ನಮ್ಮ ದುಡ್ಡನ್ನ ನಮಗೆ ಕೊಡದೆ ಬೇರೆ ಬೇರೆ ನಿಮ್ಮ ಅಧಿಕಾರದಲ್ಲಿರೋ ರಾಜ್ಯಗಳಿಗೆ ಕೊಟ್ಕೊಂಡ್ರೆ ಕರ್ನಾಟಕ ಏನು ಮಾಡಬೇಕು? ಸೌತ್ ಇಂಡಿಯಾದಲ್ಲಿ ಕರ್ನಾಟಕದ ಕಡಿಮೆ ರೇಟ್ ಇರೋದು.
ಬಿಜೆಪಿ ಫಸ್ಟ್ ಅದಕ್ಕೆ ಹೋರಾಟ ಮಾಡಿ ಅಂತೀರಿ.
ಅದಕ್ಕೆ ಹೋರಾಟ ಮಾಡಲಿ. ಕೇಂದ್ರ ಸರ್ಕಾರ ಸಾರ್ವಜನಿಕರಿಗೆ ಅನುಕೂಲ ಆಗೋ ಥರ ದರಗಳನ್ನ ನಿಗದಿಪಡಿಸಬೇಕು. ಆ ರಾಜ್ಯದಲ್ಲಿ ಏನು ಭಾಗ ತಗೊಳ್ತಾ ಇದ್ದಾರೆ, ಸೆಂಟ್ರಲ್ ಗೌರ್ಮೆಂಟ್ ಏನು ಇಟ್ಕೊಂಡು ಮಿಕ್ಕಿದ್ದ ಸಂಪೂರ್ಣವನ್ನು ಆ ರಾಜ್ಯ ಸರ್ಕಾರಕ್ಕೆ ಕೊಡಬೇಕು. ಈಗ ಅಭಿವೃದ್ಧಿ ಮಾಡಬೇಕು. ಈಗ ಹಲವಾರು ಯೋಜನೆಗಳನ್ನ ಮಾಡಿ ಸರ್ಕಾರ ಕರ್ನಾಟಕ ಸರ್ಕಾರ ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿ ಉತ್ತಮವಾದ ಕೆಲಸ ಮಾಡ್ತಾಯಿದೆ. ಎಷ್ಟೋ ಜನ ನಾನು ಅನ್ನ ಉಣ್ತಾ ಇದ್ದೀನಿ, ವಾರಕ್ಕೆ 3 7 ದಿನ ಹಿಟ್ಟು ಉಣ್ತಾ ಇದ್ದೀನಿ, ಇವತ್ತು ಅನ್ನ ಉಣ್ತಾ ಇದ್ದೀನಿ ಅಂತ ಹೇಳ್ತಾರೆ. ಆ 2-2 ಸಾವಿರ ರೂಪಾಯಿ ಬರೋ ದುಡ್ಡಲ್ಲಿ ಕಣ್ಣು ಆಪ್ರೇಷನ್ ಮಾಡಿಸ್ಕೊಂಡೆ, ತಾಲಿ ಬಿಡಿಸ್ಕೊಂಡೆ, ಮಕ್ಕಳು ಸ್ಕೂಲ್ ಫೀಸ್ ಕಟ್ತಿ, ಈ ಥರ ಎಲ್ಲ ಹೇಳ್ತಾ ಇದ್ದಾರೆ. ಅದು ಜನಪ್ರಿಯ ಯೋಜನೆಗಳಲ್ವಾ? ಇವರು ಹೋರಾಡ್ತಾ ಇದ್ರಲ್ಲ, ಸಂತೋಷ. ನಾನು ಬಿಜೆಪಿ ಯಾವ ಕಾರಣಕ್ಕೂ ದಳದವ್ರು ಬಿಜೆಪಿ ಬಗ್ಗೆ ನಾನು ಕೆಟ್ಟ ಮಾತಾಡಲ್ಲ. ಸೆಂಟ್ರಲ್ಲಿ ನಿಮ್ಮ ಸರ್ಕಾರ ಇದೆ, ನಿಮ್ಮ ಸರ್ಕಾರ ಇರಬೇಕಾದ್ರೆ ಪ್ರಧಾನಮಂತ್ರಿಗಳು ನಿಮ್ಮವರೇ, ಇತರ ಎಲ್ಲ ಸಂಪುಟದಲ್ಲಿ ನಿಮ್ಮ ಕಮಿಟಿ ಕೊಯಲೇಷನ್ ಗೌರ್ಮೆಂಟ್ನವರೇ. ಕರ್ನಾಟಕ ಸರ್ಕಾರಕ್ಕೆ ನೀವು ಸರ್ಕಾರದ ಮಾಹಿತಿ ತಗೊಳ್ಳಿ, ವರ್ಷಕ್ಕೆ ಎಷ್ಟು GST ಹೋಗ್ತದೆ, ಇತರ ಮೂಲಕ ಎಷ್ಟು ದುಡ್ಡು ಹೋಗ್ತಾಯಿದೆ, ಕರ್ನಾಟಕದ ಪಾಲು ಎಷ್ಟು ಕೊಡಬೇಕು, ಎಷ್ಟು ಕೊಟ್ಟಿದ್ದೀರಿ, ಮಳೆ ಹಾನಿಯಾದಾಗ ಎಷ್ಟು ಕೊಟ್ಟಿದ್ದೀರಿ, ಬರ ಬಂದಾಗ ಎಷ್ಟು ಕೊಟ್ಟಿದ್ದೀರಿ, ಇತರ ಸವಲತ್ತುಗಳು ಏನು ಕೊಟ್ಟಿದ್ದೀರಿ, ಲೆಕ್ಕ ಕಂಡೋಗಿ ಕೇಳಿ. ನೀವು ಇಷ್ಟು ಕೊಟ್ಟಿಲ್ಲ, ಇಷ್ಟು ಕೊಡಿ, ನಮ್ಮ ಸರ್ಕಾರಕ್ಕೆ ಅನುಕೂಲ, ಜನಗಳಿಗೆ ಅನುಕೂಲ ಆಗ್ತದೆ, ಅಲ್ಲೂ ಹೋರಾಡಿ, ಆಗ ನಿಮ್ಮನ್ನು ಮೆಚ್ತೀವಿ. ಈಗ ರೇಟ್ ಜಾಸ್ತಿ ಅಂತ ಹೋರಾಡ್ತಾ ಇರೋದು ನಾನು ವೈಯಕ್ತಿಕವಾಗಿ ತಪ್ಪು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.